ದೇವೇರಿಯ ಸಿಟ್ಟು ನೆತ್ತಿಗೇರಿತು. ಹಸು ಎಲ್ಲೋ ಕಿತ್ಕೊಂಡು ಹೋಗಿರಬಹುದು ಎಂದುಕೊಂಡಿದ್ದ ಅವಳಿಗೆ ಏಕಕಾಲದಲ್ಲಿ ಆತಂಕ, ನಿರಾಸೆ ಎರಡೂ ಆಯಿತು. ಪುಟ್ಟ ಮಕ್ಕಳಿಗಾಗಿ ಹಾಲು ಕೊಡುತ್ತಿದ್ದ ಹಸುವನ್ನು ಅತ್ಯಂತ ಮುತುವರ್ಜಿಯಿಂದ ಸಾಕಿಕೊಂಡಿದ್ಲು. ಈಗ ಏಕಾಏಕಿ ತನಗೊಂದು ಮಾತು ಹೇಳದೆ ಅದನ್ನು ಮಾರಿಕೊಂಡಿರುವ ಗಂಡನ ವರ್ತನೆಯಿಂದ ಅವಳು ಕಂಗಾಲಾದ್ಲು. ಉಕ್ಕಿ ಬರುತ್ತಿದ್ದ ಆಕ್ರೋಶವನ್ನು ಎದೆಯೊಳಗೆ ಅದುಮಿಟ್ಟುಕೊಳ್ಳಲು ಯತ್ನಿಸಿದ್ರೂ ಅದು ಸಾಧ್ಯವಾಗಲಿಲ್ಲ. ಏನೋ ಹಸಾನ ಮಾರ್ಬಿಟ್ಯಾ? ಏನು ಒತ್ತಾರೆ ಸಂಜೆ ಮೇವು ತಂದಾಕಿ ತಂದಾಕಿ ಸಾಕಾಗೋಗಿತ್ತ ನೋಡು ನಿನಗೆ. ಮಾರಾಕ್ಬಿಟ್ನಂತೆ ಮಾರಾಕ್ಬಿಟ್ಟ. ಅಟ್ಟಿನಲ್ಲಿ ಸಣ್ಣ ಸಣ್ಣ ಮಕ್ಕಳವೆ ಅನ್ನೋ ಜ್ಞಾನ ಬೇಡವಾ ನಿನಗೆ? ಹಾಲು ಮೊಸರಿಗೆ ಏನು ಮಾಡಿಯಾ? ನೀನೇನು ಮೂರೊತ್ತು ಭಟ್ರ ಹೋಟೆಲ್ ಟೀ ಕುಡ್ಕೊಂಡು ಕಾಲ ಕಳೀತಿದೀಯ? ನಾನು ನನ್ನ ಮಕ್ಕಳು ಎಲ್ಲಿ ಹೋಗ್ಬೇಕು ಎಂದು ಏರಿದ ಧ್ವನಿಯಲ್ಲಿ ಆತನನ್ನು ತರಾಟೆಗೆ ತೆಗೆದುಕೊಂಡ್ಳು. ಅವಳ ಮಾತು ಕೇಳಿ ಸಿಂಗಾರಿನೂ ಗಾಬರಿಯಾಯಿತು. ಅಲ್ಲ ಕಣಮ್ಮಿ, ನೀನೇ ತಾನೇ ದ್ಯಾವಪ್ಪನ ಹೆಂಡ್ತಿ ತಾವು ಹಸಿಗೆ ಮೇವಿಲ್ಲ ಮಾರಾಕ್ಬಿಡ್ಬೇಕು ಅಂತ ಹೇಳ್ದವಳು ಎಂದು ಪ್ರಶ್ನಿಸಿದ. ದೇವೇರಿಗೆ ಇನ್ನಷ್ಟು ಆಶ್ಚರ್ಯವಾಯಿತು. ಏನೋ ದ್ಯಾವಪ್ಪನ ಹೆಂಡ್ತಿ ತಾವು ಹಸು ಮಾರಾಕ್ಬೇಕು ಅಂತ ನಾನು ಹೇಳಿದ್ನ? ನಿನಗೆ ಬುದ್ಧಿಗಿದ್ದಿ ನೆಟ್ಕೈತಾ ಹೆಂಗೆ ಎಂದು ಸಿಂಗಾರಿಗೆ ಗಾಳಿ ಬಿಡಿಸಲು ಮುಂದಾದ್ಲು. ಮತ್ತೆ ನಾನು ಹೇಳದ್ನ? ನೀನೇ ಆ ದ್ಯಾವಪ್ಪನ ಹೆಂಡ್ತಿ ತಾವು ಹೇಳಿದ್ಯಂತೆ, ಆ ದ್ಯಾವಪ್ಪನೇ ಖುದ್ದಾಗಿ ನನ್ನ ತಾವು ಹೇಳವನೆ, ಅದಕ್ಕೆ ಮಾರಾಕ್ಬಿಟ್ಟೆ ಎಂದು ಸಬೂಬು ಹೇಳಿದ ಸಿಂಗಾರಿ. ಗಂಡ ಮತ್ತು ದ್ಯಾವಪ್ಪನ ಗೆಳೆತನ ಎಂಥದ್ದೆಂಬುದು ಅವಳಿಗೆ ತಿಳಿದಿತ್ತು. ಈಗ ದೇವೇರಿಯ ಕೋಪ ದ್ಯಾವಪ್ಪನ ಕಡೆ ತಿರುಗಿತು. ಇದೆಲ್ಲ ಆ ದ್ಯಾವಪ್ಪಂದ ಕಿತಾಪತಿ, ಅವನು ಸಿಗ್ಲಿ, ಇವತ್ತು ಮೆಟ್ಟಿರ ಪೀಡೆನೆಲ್ಲ ಬಿಡಿಸ್ತೀನಿ ಎಂದು ಕಿಡಿಕಾರುವಷ್ಟರಲ್ಲಿ ಸಿಂಗಾರಿಯ ಮನೆಯತ್ತಲೇ ಬರುತ್ತಿದ್ದ ದ್ಯಾವಪ್ಪ ಮನೆಯ ಮುಂದೆ ರಾದಂತ ನಡೆಯುತ್ತಿದ್ದನ್ನು ಗಮನಿಸಿ ಕಂಬಿ ಕೀಳತೊಡಗಿದ. ಅದನ್ನು ಕಂಡ ದ್ಯಾವೇರಿ, ಅಯ್ಯೋ ದ್ಯಾವಪ್ಪ ನಿಂತ್ಕೊಳ್ಳಯ್ಯ, ಬಡವರ ಮಕ್ಕಳ ಬಾವಿಗೆ ತಳ್ಳಿ ಆಳ ನೋಡೆಯ ನೀನು ಎಂದು ಸ್ವಲ್ಪ ದೂರ ಅವನನ್ನೇ ಹಿಂಬಾಲಿಸಿದ್ಲು. ಸಿಕ್ಕೊಂಡ್ರೆ ಸಿಂಗಾರಿಯ ಹೆಂಡತಿ ಮರ್ಯಾದೆ ಕಳೆಯೋದೆಂದು ದ್ಯಾವಪ್ಪನಿಗೆ ಗೊತ್ತಿತ್ತು. ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡ್ರೆ ಸಾವಿರ ವರ್ಷ ಆಯಸ್ಸು ಎಂಬ ಗಾದೆ ಆತನಿಗೆ ಚೆನ್ನಾಗಿಯೇ ತಿಳಿದಿತ್ತು. ದೇವೇರಿ ಅವನನ್ನು ಹಿಂಬಾಲಿಸುತ್ತಲೇ ಅವನು ಉಟ್ಟಿದ ಪಂಚೆಯನ್ನು ಬಿಚ್ಚಿ ತಲೆಯ ಮೇಲೆ ಹಾಕೊಂಡು ಪಕ್ಕದ ಗಲ್ಲಿಯಲ್ಲಿ ನುಗ್ಗಿ ತಪ್ಪಿಸಿಕೊಂಡ. ಅವಳ ಗಲಾಟೆಯನ್ನು ಕೇಳಿ ಅಕ್ಕಪಕ್ಕದ ಮನೆಯವರು ಹೊರಬಂದು ಸಿಂಗಾರಿಯ ಮನೆಯ ಮುಂದೆ ಜಮಾಯಿಸಿದರು. ಏನಾಯಿತು ಎನ್ನುವಂತೆ ಎಲ್ಲರ ಮುಖದಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಮೂಡಿತು. ದ್ಯಾವಪ್ಪ ತಪ್ಪಿಸ್ಕೊಂಡು ಓಡೋದ ನಂತರ, ಹೋಗು ಹೋಗು, ಎಲ್ಲೋಯ್ತೀಯ, ನನ್ನ ಕೈಗೆ ಸಿಗಲೇಬೇಕು, ಆಗ ತೋರಿಸ್ತೀನಿ ನಾನು ಯಾರು ಅಂತ ಎಂದು ಶಪಿಸಿ ತಾನೇ ಸಮಾಧಾನ ಹೇಳ್ಕೊಂಡು ದೇವೇರಿ ವಾಪಸ್ ಬಂದ್ಲು.
ಮನೆ ಮುಂದೆ ಜಮಾಯಿಸಿದ ಜನರ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಮತ್ತೆ ಗಂಡನನ್ನು ತರಾಟೆಗೆ ತೆಗೆದುಕೊಂಡ್ಳು. ಅವನು ಇನ್ನೊಂದು ಮಾಡು ಅಂತಾನೆ, ಅದನ್ನು ಮಾಡು. ನೀನು ಬದುಕು ಬಾಳಿನ ಮೇಲೆ ಎಳ್ಳಷ್ಟಾದರೂ ಜ್ಞಾನ ಮಡಿಕೊಂಡು ಬಾಳೋದು ಕಲಿ ಎಂದು ಸಿಂಗಾರಿಯನ್ನು ಬೋಧಿಸಿದ್ಲು. ಇನ್ನು ಹೆಚ್ಚು ಚರ್ಚೆಗೆ ಆಸ್ಪದ ಕೊಟ್ಟರೆ ತನ್ನ ಮಾನ ಹರಾಜಾಗೋದಂತೂ ಗ್ಯಾರಂಟಿ ಎಂದು ಸಿಂಗಾರಿಗೆ ತಿಳಿದಿತ್ತು. ಅವನು ಮರು ಮಾತನಾಡದೆ ಕೈಯಲ್ಲಿದ್ದ ಬೀಡಿಯನ್ನು ಬಾಯಿಗಿಟ್ಟು ಬೆಂಕಿ ಕಡ್ಡಿ ಕೀರಿ ಹಚ್ಕೊಂಡು ಹೊಗೆಯುತ್ತಾ ಹೊಲದ ಕಡೆ ಹೆಜ್ಜೆ ಹಾಕಿದ. ಅಲ್ಲಿ ಸೇರಿದ್ದ ವಯಸ್ಸಾದ ಕೆಲವರು ದೇವೇರಿಯನ್ನು ಸಮಾಧಾನಪಡಿಸಿದ್ರು. ನಮ್ಮಷ್ಟಕ್ಕೆ ನಾವು ಬದುಕೋದನ್ನು ಸಹಿಸಕ್ಕಿಲ್ಲ ಈ ಊರಿನಲ್ಲಿ ಎಂದು ಉಕ್ಕಿ ಬರುತ್ತಿದ್ದ ದುಃಖವನ್ನು ಸಹಿಸಿಕೊಂಡು ಸೆರಗಿನಿಂದ ಕಣ್ಣೀರು ಒರೆಸಿಕೊಂಡು ಮನೆಯ ಒಳಗೆ ಹೋದ್ಲು. ಜನ ಅವರವರಲ್ಲೇ ಗುಸುಗುಸು ಮಾತನಾಡಿಕೊಂಡು ತಮ್ಮ ತಮ್ಮ ಕೆಲಸ ಕಾರ್ಯಗಳಿಗೆ ತೆರಳಿದ್ರು. ಗಂಡನ ಅವಿವೇಕತನಕ್ಕೆ ದೇವೇರಿಯ ಮನಸ್ಸು ರೇಗಿ ಹೋಗಿತ್ತು. ಬಹಳ ಹೊತ್ತಾದರೂ ಯಾವ ಕೆಲಸದಲ್ಲೂ ಆಸಕ್ತಿ ಇಲ್ಲದೆ ಒಂದು ಮೂಲೆಯಲ್ಲೇ ಕುಳಿತಿದ್ಲು. ಮಕ್ಕಳು ಬಂದು ಕಾಲ ಬಳಿ ಕುಳಿತುಕೊಂಡು ಅವ್ವನ ದುಃಖದ ಹಿನ್ನೆಲೆಯಲ್ಲಿದ್ದರೆ ಪಿಲಿಪಿಲಿ ಕಣ್ಣು ಬಿಟ್ಟು ನೋಡುತ್ತಿದ್ದವು. ಅವುಗಳ ಮುಗ್ಧತೆಯನ್ನು ಕಂಡು ದೇವೇರಿಗೆ ದುಃಖ ಹೊಮ್ಮಿಸಿ ಬಂತು. ಎದ್ದು ರಾತ್ರಿ ಕರೆದಿದ್ದ ಹಾಲನ್ನೇ ಕಾಯಿಸಿ ಎರಡು ಮಕ್ಕಳಿಗೂ ಕೊಟ್ಲು. ಅವ್ವನ ಪ್ರೀತಿಯ ಆರೈಕೆಯಿಂದ ಎರಡು ಮಕ್ಕಳು ಸಂತೃಪ್ತಗೊಂಡು ಆಕೆ ನೀಡಿದ ಹಾಲು ಕುಡಿದು ಆಕೆಯ ಸೆರಗಿನಿಂದ ತುಟಿ ಬಾಯಿಯನ್ನು ಒರೆಸಿಕೊಂಡು ಆಟವಾಡಲು ಹೊರಗೆ ಹೊರಟು ಹೋದವು. ಮಕ್ಕಳ ಮುಗ್ಧತೆ ಆ ತಾಯಿಯ ಹೃದಯವನ್ನು ಕಲಕಿತು. ಇಂಥ ಮುದ್ದಾದ ಮಕ್ಕಳಿಗೆ ಅಪ್ಪ ಎನಿಸಿಕೊಂಡ ಅವಿವೇಕಿ ಹಾಲು ಮೊಸರಿಲ್ಲದಂತೆ ಮಾಡಿದ್ನಲ್ಲ ಎಂಬ ಸಿಟ್ಟು ಕಡಿಮೆಯಾಗಲು ಬಹಳಷ್ಟು ಸಮಯವೇ ಬೇಕಾಯಿತು. ಸಂಜೆಯ ಇಳಿ ಹೊತ್ತಿಗೆ ಹೊಲದಿಂದ ಬಂದ ಸಿಂಗಾರಿ ಹೆಂಡತಿಯ ಕೋಪ ಕಡಿಮೆಯಾಗಿರಬಹುದೇ ಎಂದು ಬಾಗಿಲಲ್ಲೇ ಸ್ವಲ್ಪ ಸಮಯ ನಿಂತು ಪರೀಕ್ಷಿಸಿದ. ದೇವೇರಿ ತನ್ನ ಕೆಲಸದಲ್ಲಿ ತಾನು ಮಗ್ನಳಾಗಿರುವುದನ್ನು ಕಂಡು ಜಗಲಿ ಮೇಲೆ ಆಟವಾಡುತ್ತಿದ್ದ ಎರಡು ಮಕ್ಕಳನ್ನು ಎತ್ಕೊಂಡು ಮುದ್ದಿಸಿ ಹೊಲದಿಂದ ಬರುವಾಗ ತಾನು ಜೊತೆಯಲ್ಲಿ ತಂದಿದ್ದ ಸಿಹಿ ಮಾವಿನಕಾಯಿಯನ್ನು ಇಬ್ಬರಿಗೂ ಕೊಟ್ಟು ತಿನ್ನುವಂತೆ ಹೇಳಿ ಸಂತೈಸಿದ. ತಾನು ತಪ್ಪು ಮಾಡಿದೆನೆಂದು ಆತನಿಗೆ ಅನಿಸಿತು. ಹೆಂಡತಿಯ ಕೋಪ ತಣ್ಣಗಾಗೋದಕ್ಕೆ ಕಣ್ಮರೆಯಾಗಿದ್ದು ಮನೆಗೆ ಬಂದಿದ್ದು ಅವನಲ್ಲಿ ಅಪರಾಧಿ ಭಾವನೆ ಎದ್ದು ಕಾಣುತ್ತಿತ್ತು. ರಾತ್ರಿಯಾದರೂ ದೇವೇರಿಯ ಸಿಟ್ಟು ತಣ್ಣಗಾಗಿರಲಿಲ್ಲ. ಮನೆಯನ್ನು ಬಿಗುವಿನ ವಾತಾವರಣವಿತ್ತು. ಮಕ್ಕಳೆರಡು ಅಮ್ಮನ ಕೈಯಲ್ಲಿ ಊಟ ಮಾಡಿಸಿಕೊಂಡು ನಿದ್ದೆಗೆ ಜಾರಿದವು. ದೇವೇರಿ ಊಟಕ್ಕೆ ತಟ್ಟೆ ಇಟ್ಟು ಬಡಿಸಿದ್ಲು. ಮೌನವಾಗಿಯೇ ಊಟಕ್ಕೆ ಕುಳಿತ ಸಿಂಗಾರಿ ಮಾತನಾಡದೆ ಉಂಡು ಮೇಲೆದ್ದ. ಗೊಣಗಿಕೊಂಡೆ ತಾನು ಊಟದ ಶಾಸ್ತ್ರ ಮುಗಿಸಿದ ದೇವೇರಿ ಪಾತ್ರೆಗಳನ್ನು ತೊಳೆದಿಟ್ಟು ಹಜಾರಗೂಡಿಸಿ ಸಾರಿಸಿದ ನಂತರ ಕುರಿ ಕೊಟ್ಟಿಗೆಯಲ್ಲಿ ಕೂಡಿಟ್ಟು ಕುರಿಗಳಿಗೆ ಒಂದಿಷ್ಟು ಹುರುಳಿ ಗೆಜ್ಜೆ ಹಾಕಿ ಬಂದು ಮಲ್ಕೊಂಡ್ಳು. ಸಿಂಗಾರಿ ಮಲಗಿದರೂ ದ್ಯಾವಪ್ಪ ಸುಳ್ಳು ಹೇಳಿ ಹಸುವನ್ನು ಮಾರಿಸಿದ ವಿಚಾರವನ್ನೇ ಮೆಲುಕು ಹಾಕುತ್ತಿದ್ದ. ದ್ಯಾವಪ್ಪನ ಮೇಲೆ ಸಿಟ್ಟು ಬಂದರೂ ಅದನ್ನು ತಡೆದುಕೊಂಡಿದ್ದ. ದ್ಯಾವಪ್ಪ ಒತ್ತಾಯ ಮಾಡಿ ಹಸು ಮಾರಿಸಿದ್ರೂ ಅದನ್ನು ಮಾರದೆ ವಿಧಿ ಇರಲಿಲ್ಲ. ಕೈ ಸಾಲ ಕೊಟ್ಟಿದ್ದವರು ಇತ್ತೀಚೆಗೆ ಸಾಲ ತೀರಿಸುವಂತೆ ಪೀಡಿಸುತ್ತಿದ್ದುದು ಅವನು ಹಸು ಮಾರಲು ಪ್ರಬಲವಾದ ಕಾರಣವೂ ಆಗಿತ್ತು. ಹೀಗಾಗಿ ದ್ಯಾವಪ್ಪನ ಮೇಲೆ ಮುನಿಸಿಕೊಳ್ಳೋದ್ರಲ್ಲಿ ಅರ್ಥವಿಲ್ಲವೆಂದು ಅವನಿಗೆ ಅರಿವಾಗಿತ್ತು. ಒಂದೆರಡು ದಿನ ಕಳೆದರೆ ಹೆಂಡತಿಯ ಆಕ್ರೋಶ ತಣ್ಣಗಾಗುವುದೆಂದು ಅವನಿಗೆ ತಿಳಿದಿತ್ತು. ಅದರಂತೆ ಅದಕ್ಕೆ ಮೂರ್ನಾಲ್ಕು ದಿನವೇ ಬೇಕಾಯಿತು. ಹೆಂಡತಿಯ ಕೋಪ ತಣ್ಣಗಾಗಿಸಲು ಈ ಸಾರಿ ಅವನು ಹೆಚ್ಚು ಕಷ್ಟಪಡಬೇಕಾಯಿತು. ದೇವೇರಿ ಮೊದಲಿನಂತಾಗಲು ತೆನೆಯಾಗಿದ್ದ ಕುರಿ ಎರಡು ಮರಿ ಈಯುವ ತನಕ ಕಾಯಬೇಕಾಗಿತ್ತು. ಪಟೇಲ ಜವರಪ್ಪ ಊರಿನ ಪ್ರಮುಖ. ಹನ್ನೆರಡು ಕಂಬದ ತೊಟ್ಟಿ ಮನೆ ಕಟ್ಟಿಸಿ ಐವತ್ತು ಎಕರೆ ತೆಂಗಿನ ತೋಟ ಬೆಳೆಸಿದ್ರೂ ಎಳ್ಳಷ್ಟು ಅಹಂಕಾರವಿಲ್ಲದ ವ್ಯಕ್ತಿತ್ವದ ಅಪರೂಪದ ಮನುಷ್ಯ. ಯಾವುದೇ ರೀತಿಯ ದುಶ್ಚಟಗಳು ಇಲ್ಲದೆ ಹೆಂಡತಿ ಮಕ್ಕಳೊಡನೆ ಸುಖ ಸಂಸಾರ ಮಾಡಿಕೊಂಡು ಹೋಗುತ್ತಿರುವ ಜವರಪ್ಪ ಊರಿನ ಜನರ ಕಣ್ಗಳಲ್ಲಿ ಆದರ್ಶ ಪುರುಷ. ಯಾರ ಮನೆಯಲ್ಲಿ ಯಾರಿಗೇ ಆಗಲಿ ಏನಾದರೂ ತೊಂದರೆ ಉಂಟಾದರೆ ತನ್ನ ಕೈಲಾದ ಸಹಾಯ ಮಾಡುತ್ತಾ ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗುತ್ತಿದ್ದ. ಅವನ ಹೆಂಡತಿ ಪಾರ್ವತಮ್ಮ ಗಂಡನಿಗೆ ತಕ್ಕ ಹೆಂಡತಿಯಾಗಿ, ಉತ್ತಮ ಗೃಹಿಣಿಯಾಗಿ ಇತರ ತಾಯಂದರಿಗೆ ಮಾದರಿ ಆಗಿರುವ ಹೆಂಗಸು. ಎರಡು ಹೆಣ್ಣು ಒಂದು ಗಂಡು ಮಕ್ಕಳ ಚೊಕ್ಕ ಸಂಸಾರದ ಬಂಡಿಯನ್ನು ಎಳೆಯುತ್ತಾ ತಾನಾಯಿತು ತನ್ನ ಮನೆಯಾಯಿತು ಎಂಬಂತೆ ಜೀವನ ನಡೆಸುತ್ತಿರುವ ಸೌಮ್ಯ ಗೃಹಸ್ಥ ಮನೆತನದ ಗೌರವ ಕಾಪಾಡುವ ವಿಷಯದಲ್ಲಿ ಯಾರೇ ಆಗಲಿ ನಿಷ್ಠುರವಾಗಿ ವರ್ತಿಸುವ ಖಂಡಿತವಾಗಿ. ಹಿರಿಮಗಳು ಮಂಗಳಿಗೆ ಈಗಾಗಲೇ ಮದುವೆ ಮಾಡಿದ್ದು ಕಾಲೇಜಿನಲ್ಲಿ ಓದುತ್ತಿರುವ ಮಗ ಶಿವರಾಜನನ್ನು ಚೆನ್ನಾಗಿ ಓದಿಸಿ ದೊಡ್ಡ ಅಧಿಕಾರಿ ಮಾಡಬೇಕೆಂಬ ಆಸೆ ಇಟ್ಕೊಂಡಿದ್ದ. ಕಿರಿಯ ಮಗಳು ರತ್ನಿಯ ಮದುವೆ ಮಾಡುವ ಆಲೋಚನೆಯಲ್ಲಿದ್ದ ಅವನು ಅಷ್ಟಾಗಿ ರಂಗಣ್ಣನ ಹೋಟೆಲ್ ಕಡೆ ಬರದಿದ್ರೂ ರಂಗಣ್ಣನ ಮೇಲೆ ಒಂದಿಷ್ಟು ವಿಶ್ವಾಸ ಇರಿಸಿಕೊಂಡಿದ್ದ. ಆತನ ಹೆಂಡತಿ ಪಾರ್ವತಮ್ಮ ಹಾಗೂ ಮಗಳು ಮಂಗಳಿಗೆ ವಸುಂಧರಾಳೆಂದರೆ ತುಂಬ ಆತ್ಮೀಯವಾದ ಭಾವನೆಯಿತ್ತು. ವಸುಂಧರಾಳಿಗಂತೂ ಒಂದೆರಡು ವರ್ಷಕ್ಕೆ ಕಿರಿಯಳಾದ ಮಂಗಳಿಗೆ ಈಗಾಗಲೇ ಮದುವೆಯಾಗಿ ಒಂದು ಮಗುವಿತ್ತು. ಅಂದು ಪಟೇಲನ ಮನೆ ಜಗಲಿಯ ಮೇಲೆ ಬಂದು ಕುರಿ ಮಲಗಿತ್ತು. ಅದರ ಪಕ್ಕದಲ್ಲಿ ಎರಡು ಮರಿಗಳು ಆಟವಾಡುತ್ತಿದ್ದವು. ಜಗಲಿಯ ಕೆಳಗೆ ಬಂದು ಕೊಬ್ಬಿದ್ದ ಟಗರನ್ನು ಕಟ್ಟಿ ಹಾಕಲಾಗಿತ್ತು. ಪಾರ್ವತಮ್ಮ ಆ ಟಗರಿಗೆ ಕಾಳು ತಿನ್ನಿಸುತ್ತಿದ್ಲು. ಅದೇ ಸಮಯಕ್ಕೆ ವಸುಂಧರ ಮನೆಯ ಹತ್ತಿರ ಬಂದು ಪಾರ್ವತಮ್ಮನನ್ನು ಮಾತನಾಡಿಸಿದ್ಲು. ಆ ಪುಟ್ಟ ಕುರಿಮರಿಗಳು ಅವಳನ್ನು ಆಕರ್ಷಿಸಿದವು.
ಹೋ, ಏನ್ ಪಾರ್ವತಮ್ಮ ಕುರಿ ಮರಿ ಹಾಕ್ತಾ ಎನ್ನುತ್ತಾ ಹತ್ತಿರ ಬಂದ್ಲು. ಅವಳನ್ನು ಪಾರ್ವತಮ್ಮ ಆತ್ಮೀಯತೆಯಿಂದ ಮಾತನಾಡಿಸಿದ್ಲು. ಹ್ಞೂ ಕಣ್ಬವ್ವ, ನೀರ್ಗೊಂಟಾ? ಅವಳ ಕಂಕಳಲ್ಲಿದ್ದ ಬಿಂದಿಗೆಯನ್ನು ಕಂಡು ಅವಳು ನೀರಿಗೆ ಹೊರಟಿರುವಳೆಂದು ಪಾರ್ವತಮ್ಮನಿಗೆ ತಿಳಿತು. ಹ್ಞೂ ಪಾರ್ವತಮ್ಮ ಎನ್ನುತ್ತಲೇ ಎಷ್ಟು ಮುದ್ದಾಗಿವೆ ಎಂದು ಎರಡು ಕುರಿಮರಿಗಳನ್ನು ಎತ್ತಿಕೊಂಡು ಮುದ್ದಿಸಿದ್ಲು. ಕುರಿಮರಿ ಅಂದರೆ ಅಷ್ಟೊಂದು ಆಸೆ ಕಣವ ನಿಂಗೆ ಎಂದು ಪಾರ್ವತಮ್ಮ ವಸುಂಧರಾಳ ಪ್ರಾಣಿಗಳ ಮೇಲಿನ ಪ್ರೀತಿಯನ್ನು ಕಂಡು ಅಚ್ಚರಿ ವ್ಯಕ್ತಪಡಿಸಿದ್ಲು. ಅದೇ ಸಮಯಕ್ಕೆ ಜಗಲಿಯ ಕೆಳಗೆ ಕಟ್ಟಿ ಹಾಕಲಿದ್ದ ಟಗರು ಗುಟುರು ಹಾಕಿತ್ತು. ಅದರ ಸದ್ದಿಗೆ ವಸುಂಧರ ಬೆಚ್ಚಿ ಹಿಂದೆ ಸರಿದಿದ್ದನ್ನು ಕಂಡು ಪಾರ್ವತಮ್ಮ, ಹೆದರಬೇಡ ಕಣವ, ಆ ಮೂದೇವಿಗೆ ಸಾಯೋ ಕಾಲ ಬಂದಿದ್ರೂ ಗುಟ್ಕೋದು ಮಾತ್ರ ಬುಟ್ಟಿಲ್ಲ ಎಂದು ಟಗರನ್ನು ಗದರಿಸಿ ವಸುಂಧರಾಳಿಗೆ ಧೈರ್ಯ ಹೇಳಲು. ಅವಳ ಅಷ್ಟೊಂದು ನಿಷ್ಠೂರವಾದ ಮಾತನ್ನು ಕೇಳಿ ವಸುಂಧರಾಳಿಗೆ ಕೊಂಚ ಬೇಸರವಾಯಿತು. ಪ್ರಾಣಿಗಳೆಂದರೆ ಅತ್ಯಂತ ಪ್ರೀತಿ ತೋರಿಸುತ್ತಿದ್ದ ಹೆಂಗರಳಿನ ವಸುಂಧರ, ಯಾಕೆ ಪಾರ್ವತಮ್ಮ ಪಾಪ ಅದನ್ನು ಹಂಗೆ ಬೈತೀಯಾ ಎಂದು ಪ್ರಶ್ನಿಸಿದ್ಲು. ಟಗರಿನ ಮೇಲೆ ಅವಳ ಅಷ್ಟೊಂದು ಕರುಣೆ ತೋರಿದ್ದು ಪಾರ್ವತಮ್ಮನಿಗೂ ಸರಿ ಕಾಣಲಿಲ್ಲ. ಮತ್ ಇನ್ನೇನು, ನಾಳೆ ಮಾರ್ನಮಿಗೆ ಕುಯ್ಯೋದಕ್ಕಾಗ್ಲಿಲ್ವಾ, ಮತ್ತೆ ಹಂಗಿದ್ರೂ ಅದರ ಕೊಬ್ಬು ನೋಡು ಎಂದು ಮತ್ತೆ ಟಗರಿನ ಮೇಲೆ ತನ್ನ ಕೋಪವನ್ನು ತೋರಿಸಿದ್ಲು. ಅವಳ ಮಾತು ಕೇಳಿ ವಸುಂಧರಾಳ ಕರಳು ಚುರುಕೆಂದಿತು. ಕಣ್ಣಲ್ಲಿ ನೀರಾಡಿತು. ಅವಳ ಹೃದಯ ಕಲಕಿದಂತಾಯಿತು. ಅದನ್ನು ಸಾಯಿಸಿದ್ರೆ ಪಾಪ ಬರಲ್ವಾ ಎಂದು ಮಗುವಿನಂತೆ ಪ್ರಶ್ನೆ ಮಾಡಿದಳು. ಅವಳ ಆ ಪ್ರಶ್ನೆಯಿಂದ ಪಾರ್ವತಮ್ಮನಿಗೆ ಆಶ್ಚರ್ಯವಾದರೂ ವಸುಂಧರಾಳ ಮನಸ್ಸೆಂಥದ್ದು ಎಂಬುದು ಅರಿತಿದ್ದ ಅವಳು ವಿಚಲಿತಲಾಗಲಿಲ್ಲ. ಓ, ನೀವು ಬ್ರಾಹ್ಮಣರಲ್ವಾ, ಪಾಪ ಪುಣ್ಯ ಎಲ್ಲ ನಿಮಗೆ, ಅದನ್ನು ತಿನ್ನಕ್ಕಾಗಲ್ದೆ ಇನ್ಯಾತಕ್ಕೆ ಸಾಕಬೇಕು ಎಂದು ಸ್ವಲ್ಪ ಗಡುಸಾಗಿಯೇ ಪ್ರತಿಕ್ರಿಯಿಸಿದ್ಲು. ಅವಳ ಮಾತಿನಿಂದ ವಸುಂಧರ ವಿಚಲಿತಲಾದ್ಲು. ಸ್ವಲ್ಪ ಹೊತ್ತು ಅದನ್ನೇ ನೋಡುತ್ತಾ ನಿಂತ್ಕೊಂಡ್ಳು. ಅದರ ಮೇಲೆ ಅವಳಿಗೆ ಕನಿಕರ ಉಂಟಾಯಿತು. ಜೊತೆಗೆ ತಾನು ಎತ್ಕೊಂಡಿದ್ದ ಕುರಿಮರಿಗಳನ್ನು ವೀಕ್ಷಿಸಿದ್ಲು. ಮತ್ತೊಂದು ದಿನ ಆ ಮರಿಗಳಿಗೂ ಆ ಟಗರಿಗಾದ ಗತಿಯೇ ಬರಬಹುದೆಂದು ಎಂಬ ಪ್ರಶ್ನೆ ಅವಳನ್ನು ಕಾಡಿತು. ಮನಸ್ಸು ಹಿಂಡಿದಂತೆ ಭಾಸವಾಯಿತು. ಏನೇ ಆಗಲಿ ಪಾರ್ವತಮ್ಮ, ಪ್ರಾಣಿ ಹಿಂಸೆ ಮಾಡಬಾರ್ದಲ್ವಾ? ಅವಕ್ಕೆ ಮಾತು ಬರೋದಿಲ್ಲ ಅನ್ನೋದೊಂದು ಬಿಟ್ಟರೆ ಅವಕ್ಕೂ ನಮ್ಮ ಹಾಗೆ ಮನಸ್ಸಿಲ್ವಾ? ಆ ಮನಸ್ಸಿಗೆ ನೋವಾಗಲ್ವಾ? ಇದೆಲ್ಲ ಯಾಕೆ ಯೋಚನೆ ಮಾಡಲ್ಲ ನೀವು ಎಂದು ಪ್ರಶ್ನಿಸಿದ್ಲು. ಅವಳ ಮುಗ್ಧ ಮನಸ್ಸಿನ ಆ ಪ್ರಶ್ನೆಯ ಜೀವನದಲ್ಲಿ ಅರ್ಥವಿತ್ತು, ಪರಿಸ್ಥಿತಿಯ ಅವಲೋಕನವಿತ್ತು. ಪ್ರಾಣಿಗಳ ಮೇಲೆ ಅವಳಿಗಿದ್ದ ಅಗಾಧವಾದ ಪ್ರೀತಿ ವ್ಯಕ್ತವಾಗಿತ್ತು. ಪಾರ್ವತಮ್ಮನಿಗೂ ಕ್ಷಣಕಾಲ ಏನು ಹೇಳಬೇಕೆಂಬುದೇ ತಿಳಿಯದೆ ಮಾತುಗಳಿಗಾಗಿ ಹುಡುಕಾಡದ್ಲು. ಆದರೆ ಅವಳ ಮಾತನ್ನು ಸಮರ್ಥಿಸುವ ಮನಸ್ಸು ಅವಳಿಗಿರಲಿಲ್ಲ.
ನಿಂದು ಹಸುಗೂಸ್ನಂತ ಮನಸ್ಸು ಕಣವ, ಅದಕ್ಕೆ ನಿಂಗೆ ಹಾಗನ್ಸುತ್ತದೆ. ಅವನ್ನ ಸಾಕೋದು ಮಾಂಸಕ್ಕೆ ತಾನೆ, ಇಲ್ಲದೆ ಇದ್ರೆ ಯಾಕೆ ಸಾಕ್ತೀವಿ ಹೇಳು? ಸಹಜವಾಗಿಯೇ ಅವಳ ಬಾಯಿಂದ ಹೊರಬಂದ ಮಾತು ವಸುಂಧರಾಳ ಮನಸ್ಸನ್ನು ಘಾಸಿಗೊಳಿಸಿತು. ಆ ಮಾತುಗಳನ್ನು ಕೇಳಿಕೊಂಡು ಸುಮ್ಮನಿರಲು ಅವಳ ಮನಸ್ಸು ಒಪ್ಪಲಿಲ್ಲ. ಮಕ್ಕಳನ್ನ ಯಾಕೆ ಸಾಕ್ತೀವಿ ಹೇಳು? ಈ ಪ್ರಾಣಿಗಳನ್ನು ಮಕ್ಕಳ ಹಾಗೆ ಸಾಕ್ಬೇಕಲ್ವಾ? ಮಕ್ಕಳನ್ನು ಪ್ರೀತಿ ಮಾಡೋ ಹಾಗೆ ಇವುಗಳನ್ನು ಪ್ರೀತಿ ಮಾಡಿದ್ರೆ ತಾನೇ ಮನುಷ್ಯತ್ವ ಅನ್ಸ್ಕೊಳ್ಳೋದು. ಇಲ್ಲದೆ ಇದ್ರೆ ಕಾಡಿನಲ್ಲಿರೋ ಕ್ರೂರ ಪ್ರಾಣಿಗಳು ನಮಗೂ ವ್ಯತ್ಯಾಸ ಇರುತ್ತಾ ಎಂದು ಸ್ವಲ್ಪ ಖಾರವಾಗಿಯೇ ಪ್ರಶ್ನಿಸಿದ್ಲು. ಅವಳ ಮಾತುಗಳಲ್ಲಿ ಪಾರ್ವತಮ್ಮನ ಮನಸ್ಸಿನ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರಲಿಲ್ಲ. ಎಲ್ಲ ನಿನ್ನಂಗೆ ಇರಕ್ಕಾದ್ದವ, ಅವರವರ ಕಸೂಬು ಅವರವರು ಮಾಡಲೇಬೇಕು, ಅದೆಲ್ಲ ನಿನಗೆ ಗೊತ್ತಾಗಕ್ಕಿಲ್ಲ ಬಿಡು ಎಂದು ಸಮಾಧಾನಪಡಿಸಲು ಯತ್ನಿಸಿದ್ಲು. ಅವರಿಬ್ಬರ ಮಾತುಗಳನ್ನು ಕೇಳಿಸಿಕೊಂಡು ಮನೆಯ ಒಳಗಿದ್ದ ಮಂಗ್ಳಿ ಮಗುವನ್ನು ಎತ್ಕೊಂಡು ಹೊರಬಂದು ವಸುಂಧರಾಳನ್ನು ಕಂಡು ಆತ್ಮೀಯತೆಯಿಂದ ಮಾತನಾಡಿಸಿದ್ಲು. ಅವಳನ್ನು ಕಂಡು ವಸುಂಧರಾಳಿಗೂ ಸಂತೋಷವಾಯಿತು. ಇತ್ತೀಚೆಗೆ ಅವಳು ಮದುವೆಯಾಗಿ ಹೋದ ನಂತರ ಅವಳನ್ನು ನೋಡೋದೇ ಅಪರೂಪವಾಗಿತ್ತು. ಓಹೋ ಮಂಗ್ಳಿ, ಯಾವಾಗ ಬಂದೆ? ಚೆನ್ನಾಗಿದೆಯಾ? ಏನು ಒಳಗೆ ಸೇರ್ಕೊಂಡ್ಬಿಟ್ಟಿದ್ಯಾ ಅನ್ಸುತ್ತೆ ಎಂದು ಅವಳನ್ನು ಆತ್ಮೀಯತೆಯಿಂದ ಮಾತನಾಡಿಸಿದ್ಲು. ಅಷ್ಟೇ ಆತ್ಮೀಯತೆಯಿಂದ ಮಂಗ್ಳಿಯು ನಿನ್ನೆ ಬಂದೆ ಹೊಸು, ಚೆನ್ನಾಗಿದೆಯಾ ಎಂದು ಪ್ರತಿಕ್ರಿಯಿಸಿದ್ಲು. ನಾನು ಚೆನ್ನಾಗಿದ್ದೀನಿ ಮಂಗ್ಳಿ, ಮದುವೆ ಆದಮೇಲೆ ತುಂಬ ಅಪರೂಪ ಆಗ್ಬಿಟ್ಟಿಯಲ್ಲೇ, ಬಹಳ ದಿನ ಆಗಿತ್ತು ನಿನ್ನನ್ನು ನೋಡಿ. ಹಾಗೇನಿಲ್ಲ ವಸು, ಇವರಪ್ಪ ನನ್ನನ್ನು ಒಂದು ದಿನಾನೂ ಬಿಟ್ಟಿರಲ್ಲ, ಎಲ್ಲೂ ಕಳ್ಸಲ್ಲ ಅಂತಾರೆ ಎಂದು ಗಂಡ ತನ್ನ ಮೇಲಿಟ್ಟಿರುವ ಪ್ರೀತಿಯನ್ನು ಗೆಳತಿಯ ಮುಂದೆ ಹೇಳ್ಕೊಂಡ್ಳು. ಆ ಮಾತನಾಡುವಾಗ ಅವಳ ಮುಖ ಹೂವಿನಂತೆ ಅರಳಿಕೊಂಡಿತು. ಗಂಡ ಹೆಂಡತಿ ಎಷ್ಟು ಅನ್ಯೋನ್ಯವಾಗಿದ್ದಾರೆ ಎಂಬುದನ್ನು ಆ ಮಾತು ಸ್ಪಷ್ಟೀಕರಿಸಿತು. ವಸುಂಧರ ಕ್ಷಣಕಾಲ ಅವಳ ಮುಖವನ್ನೇ ನೋಡುತ್ತಿದ್ದು ನಂತರ ಅವಳ ಪುಟ್ಟ ಮಗುವಿನೊಡನೆ ದೃಷ್ಟಿ ಹೊರಳಿಸಿ ಪ್ರೀತಿಯಿಂದ ಆ ಕಂದನನ್ನು ಎತ್ತಿಕೊಂಡು ಮುದ್ದು ಮಾಡಿದ್ಲು. ಅವಳ ಹೆಂಗರಳು ಆ ಕ್ಷಣ ಆ ಕಂದಮ್ಮನ ಹಾಲುಗಲ್ಲ ಪಿಳಿ ಪಿಳಿ ಬಿಡುವ ಕಣ್ಣು ಅವಳನ್ನು ಆಕರ್ಷಿಸಿತು. ತುಂಬ ಮುದ್ದಾಗಿದ್ದಾನ್ ಕಣೆ ನಿನ್ನ ಮಗ, ಏನು ಹೆಸರಿಟ್ಟಿದ್ದೀಯಾ ಇವನಿಗೆ ಎಂದು ಹೃದಯ ತುಂಬಿ ಕೇಳಿದ್ಲು. ರಾಜು ಅಂತ ಕಣೆ, ಬಲು ತುಂಟ, ಒಂದು ಗಳಿಗೆ ಸುಮ್ಮನಿರಲ್ಲ ಅಂತಾನೆ ಎಂದು ಮಂಗ್ಳಿಯೇ ತನ್ನ ಮಗನ ಗುಣಗಾನ ಮಾಡಿದ್ಲು. ಮಕ್ಕಳು ಅಂದಮೇಲೆ ತುಂಟಾಟ ಆಡಲೇಬೇಕು ಕಣೆ, ಇನ್ನೇನು ನಾನು ನೀನು ಆಡೋಕ್ಕಾಗತ್ತಾ ಎಂದು ಹೇಳಿ ಅಲ್ವೇನೋ ಪುಟ್ಟ ಎಂದು ಮಗುವಿನ ಗಲ್ಲ ಹಿಡಿದು ಮುದ್ದಿಸಿದ್ಲು. ಅದು ಸರಿ ಅನ್ನು, ಬಾರೆ ಒಳಗೆ ಎಂದು ಮಂಗ್ಳಿ ಗೆಳತಿಯನ್ನು ಮನೆಯ ಒಳಗೆ ಬರುವಂತೆ ಕರೆದ್ಲು. ಗೆಳತಿಯ ಕೋರಿಕೆಯನ್ನು ನಯವಾಗಿಯೇ ತಿರಸ್ಕರಿಸಿ, ಇಲ್ಲ ಕಣೆ, ಹೊತ್ತಾಯ್ತು, ಆಮೇಲೆ ಬರ್ತೀನಿ, ಈಗ ನೀರು ತರೋಕೆ ಹೋಗ್ತಾ ಇದ್ದೀನಿ ಎಂದು ಹೇಳಿ ಬಿಂದಿಗೆಯನ್ನು ಎತ್ಕೊಂಡು ಕಂಕಳಲ್ಲಿ ಇರಿಸಿಕೊಂಡು ಮತ್ತೊಮ್ಮೆ ಮಗುವಿನ ಗಲ್ಲವನ್ನು ಹಿಡಿದು ಮೃದುವಾಗಿ ಚಿವಿಟಿ ಮಗುವನ್ನು ಅದರ ತಾಯಿಯ ಕೈಗೆ ಕೊಟ್ಟು ಅಲ್ಲಿಂದ ಹೊರಟ್ಲು.
ನಿನ್ನ ಮದುವೆ ಯಾವಾಗಲೇ? ಮಂಗ್ಳಿ ಕುತೂಹಲದಿಂದ ವಸುಂಧರಾಳನ್ನು ಕೇಳಿದ್ಲು. ಅವಳ ಪ್ರಶ್ನೆಯಿಂದ ಮುಜುಗರವಾದಂತಾಯಿತು. ಕ್ಷಣಕಾಲ ಅವಳ ಮನಸ್ಸಿನ ಭಾವನೆಯ ಅಂತರಂಗಗಳು ಏರಿಳಿದವು. ಮದುವೆನಾ? ಸದ್ಯದಲ್ಲೇ ನನ್ನ ಮದುವೆ. ಆದರೆ ನಿನಗೆ ಹೇಳ್ದೆ ಇರ್ತೀನ? ಬರ್ತೀನಿ ಕಣೆ ಎಂದು ಅಲ್ಲಿಂದ ಹೊರಟ್ಲು. ಮಂಗ್ಳಿ ಅವಳು ಹೋದ ದಿಕ್ಕಿನಲ್ಲೇ ನೋಡುತ್ತಾ ಚಿತ್ತಳಾಗಿ ನೋಡುತ್ತಾ ನಿಂತಿದ್ಲು. ಮದುವೆ ಆಗಿದ್ರೆ ಇಷ್ಟೊತ್ತಿಗೆ ಎರಡು ಮಕ್ಕಳು ಇರಬೇಕಿತ್ತು. ನಿನಗಿಂತ ಎರಡು ವರ್ಷ ದೊಡ್ಡವಳು. ಪಾಪ ಅವರಪ್ಪನಿಗೆ ಮನೆ ತುಂಬ ಹೆಣ್ಮಕ್ಳು, ಮದುವೆ ತಾನೇ ಹೆಂಗೆ ಮಾಡಿಯಾನು ಹೇಳು ಎಂದು ಪಾರ್ವತಮ್ಮ ಮಗಳಿಗೆ ಹೇಳಿದ ಮಾತು ವಸುಂಧರ ಕಿವಿಯ ಮೇಲೂ ಬಿತ್ತು. ತನ್ನ ಮನೆಯ ಪರಿಸ್ಥಿತಿಯ ಬಗೆಗೆ ಸಂಪೂರ್ಣ ಅರಿವಿದ್ದ ಅವಳಿಗೆ ಆ ಮಾತು ನಿಜವೆನಿಸಿತು. ಹೆಣ್ಣಿನ ಸಹಜ ಭಾವನೆಗಳು ಅವಳ ಹೃದಯದಲ್ಲಿ ಕ್ಷಣಕಾಲ ತಳಮಳ ಉಂಟು ಮಾಡಿದವು. ಒಂದು ಕ್ಷಣ ಸವರಿಸಿಕೊಂಡ ಅವಳು ಮರುಕ್ಷಣ ಸಹಜ ಸ್ಥಿತಿಗೆ ಬಂದಳು. ವಸುಂಧರ ಬಾವಿಯ ಹತ್ತಿರ ಬಂದು ನೀರು ಸೇದಿ ಬಿಂದಿಗೆಯನ್ನು ಕಟ್ಟೆಯ ಮೇಲೆ ಇರಿಸಿ ಹಿಂತಿರುಗಿದಾಗ ಆ ಎರಡು ಕುರಿಮರಿಗಳು ಅವಳ ಹಿಂದೆಯೇ ಬಂದವು. ವಸು ಆ ಪುಟ್ಟ ಕುರಿಮರಿಗಳ ಆಟವನ್ನು ನೋಡಿ ಮನಸ್ಸನ್ನು ಹಗುರ ಮಾಡಿಕೊಂಡ್ಳು. ಅಂತಹ ಮುದ್ದಾದ ಕುರಿಮರಿಗಳು ಸ್ವಲ್ಪ ದೊಡ್ಡದಾಗಿ ಬೆಳೆದ ನಂತರ ಅವುಗಳ ಕೊರಳಿಗೆ ಕತ್ತಿ ಹಾಕುವ ದೃಶ್ಯ ಅವಳ ಕಣ್ಮುಂದೆ ಸುಳಿದಾಡಿತು. ಮೂದೇವಿ ಸಾಯೋ ಕಾಲ ಬಂದಿದ್ರೂ ಗುಟ್ಕೋದು ಮಾತ್ರ ಬಿಡಲಿಲ್ಲ ಎಂದು ಪಾರ್ವತಮ್ಮನ ಮಾತು ಕಿವಿಯೊಳಗೆ ಗುಯ್ಗುಡತೊಡಗಿತು. ನಾಳೆ ಮಾರ್ನಮಿಗೆ ಕುಯ್ಬೇಕಲ್ವಾ ಎಂಬ ಮಾತು ಅವಳ ತಲೆಯೊಳಗೆ ಬುಗುರಿ ತಿರುಗಿದಂತೆ ಭಾಸವಾಯಿತು. ಅವಳಿಗರಿವಿಲ್ಲದೆ ಕಣ್ಗಳಲ್ಲಿ ನೀರು ಹನಿಯಾಡಿತು. ಕುರಿಮರಿಗಳು ಸ್ವಲ್ಪ ಸಮಯ ಅವಳ ಕಾಲ ಬಳಿ ಆಟವಾಡಿ ದೂರಕ್ಕೆ ಓಡಿದವು. ಕುರಿಮರಿಗಳ ಆಟ, ಮಂಗಳಿ ಮಗುವಿನ ಕಿಲಕಿಲ ನಗೆ ವಸುಂಧರಾಳ ಮನಸ್ಸಿಗೆ ಕೊಂಚ ಹರ್ಷ ತಂದವು. ಆ ಪುಟ್ಟ ಮಗುವಿನ ನಗು ಅವಳ ಮನಸ್ಸಿಗೆ ಅಚ್ಚೊತ್ತಿತು. ಆ ಮುಖದಲ್ಲಿ ಕ್ಷಣಕಾಲ ಬದಲಾವಣೆಯಾಯಿತು. ಒಂದು ರೀತಿ ಮಂದಹಾಸ, ಮುಗುಳ್ನಗು ಮೂಡಿಬಂತು. ಇವರಪ್ಪ ನನ್ನನ್ನು ಒಂದು ದಿನ ಬಿಟ್ಟಿರಲ್ಲ, ಎಲ್ಲೂ ಕಳ್ಸಲ್ಲ ಅಂತಾರೆ ಎಂಬ ಮಂಗಳಿಯ ಮಾತು ವಸುಂಧರಾಳ ಕಿವಿಯಲ್ಲಿ ಪ್ರತಿಧ್ವನಿಸಿತು. ನಿನ್ನ ಮದುವೆ ಯಾವಾಗಲೇ ಎಂಬ ಮಾತು ಅವಳನ್ನು ಅಣಕಿದಂತಾಯಿತು. ತನಗೆ ತಾನೇ ವ್ಯಂಗ್ಯವಾಗಿ ನಗಬೇಕೆನಿಸಿತು. ಆದರೆ ಅವಳಲ್ಲಿನ ತಿಳುವಳಿಕೆ ಎಚ್ಚರಗೊಂಡು ಸಮಾಧಾನ ಪಡಿಸಿತು. ಕಣ್ಣಂಚಿನಲ್ಲಿದ್ದ ನೀರಿನ ಹನಿಯನ್ನು ಸೆರಗಿನಿಂದ ಒರೆಸಿಕೊಂಡ್ಳು. ವಸುಂಧರಾ, ವಸುಂಧರಾ ಎಂಬ ಕೂಗು ತಲ್ಲೀನಳಾಗಿದ್ಲು. ವಸುಂಧರಾಳನ್ನು ಎಚ್ಚರಿಸಿತು. ದ್ಯಾವಪ್ಪನ ಹೆಂಡತಿ ಗಿರಿಜಮ್ಮನು ನೀರಿಗೆ ಬಂದು ವಸುಂಧರಾಳನ್ನು ಮಾತನಾಡಿಸುತ್ತಿದ್ಲು. ವಸುಂಧರಾಳನ್ನು ಕಂಡ್ರೆ ಗಿರಿಜಮ್ಮನಿಗೂ ಒಂದು ರೀತಿ ವಿಶ್ವಾಸ, ಗೌರವವಿದ್ದೇ ಇತ್ತು. ಆದರೆ ಇತ್ತೀಚೆಗೆ ತನ್ನ ಗಂಡ ಬೆಳಗ್ಗೆ ಎದ್ದ ತಕ್ಷಣ ರಂಗಣ್ಣನ ಹೋಟೆಲ್ಗೆ ಬಂದು ಕಾಲ ಕಳೆಯೋದು ಅವಳಿಗೆ ಇಷ್ಟವಿರಲಿಲ್ಲ.
ವಸುಂಧರಾಳ ಮೂಲಕವಾದರೂ ಅವನಿಗೆ ಬುದ್ಧಿ ಕಲಿಸಬೇಕೆಂದುಕೊಂಡಿದ್ಲು. ಅಂತಹ ಅವಕಾಶ ಅವಳಿಗೆ ಆಗ ಒದಗಿ ಬಂದಿತ್ತು. ಅದು ಇದು ಯೋಗಕ್ಷೇಮದ ಮಾತುಗಳಾದ ನಂತರ ಗಿರಿಜಮ್ಮ, ವಸುಂಧರಾ, ನಿನಗೊಂದು ಮಾತು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀನು ಸಿಕ್ಕಿದ್ದು ಒಳ್ಳೇದೇ ಆಯಿತು ನೋಡು. ನಮ್ಮ ಮನೆಯವರು ಮೂರೊತ್ತು ನಿಮ್ಮ ಹೋಟೆಲಲ್ಲೇ ಕೂತ್ಕೊಂಡು ಹರಟೆ ಹೊಡಿತಿರ್ತಾರೆ. ನೀನು ಓದ್ದವಳು, ತಿಳುವಳಿಕೆ ಇರೋಳು, ಅವರಿಗೊಸಿ ಬುದ್ಧಿ ಹೇಳಬಾರ್ದಾ? ಹೊತ್ತಿಗೆ ಸರಿಯಾಗಿ ಏರ್ ಕಟ್ಟಕ್ಕಿಲ್ಲ, ಹೊತ್ತಿಗೆ ಸರಿಯಾಗಿ ದನ ಕರಿಗೆ ಮೇವು ನೀರು ಕೊಡಕ್ಕಿಲ್ಲ. ಹಿಂಗಾದರೆ ಹೆಂಗೆ ಹೇಳು? ಸಂಸಾರ ಅಂದರೆ ಸುಮ್ಕೆ ಆಯ್ತದ ಎಂದು ಬಹಳ ದಿನಗಳಿಂದ ಹೇಳಬೇಕೆಂದಿದ್ದ ಮಾತುಗಳನ್ನು ಆಡಿ ಮುಗಿಸಿದ್ಲು. ವಸುಂಧರಾಳಿಗೆ ಕ್ಷಣಕಾಲ ಆಶ್ಚರ್ಯವಾಯಿತು. ದ್ಯಾವಪ್ಪನಿಗೆ ಬುದ್ಧಿ ಹೇಳಲು ಅವನ ಹೆಂಡತಿ ಗಿರಿಜಮ್ಮ ತನಗೆ ಹೇಳಿದ್ದು ಅವಳಿಗೆ ಅಷ್ಟೇನೂ ಸರಿ ಕಾಣಲಿಲ್ಲ. ತನ್ನ ಗಂಡನನ್ನು ತಾನು ಅಂಕೆಯಲ್ಲಿ ಇಟ್ಕೊಳ್ಳದೆ ಇದ್ದುದನ್ನು ಕಂಡು ಅವಳಿಗೆ ಬೇಸರವೂ ಆಯಿತು. ಆದರೆ ಪ್ರತಿಕ್ರಿಯೆ ನೀಡದೆ ವಿಧಿ ಇರಲಿಲ್ಲ. ನನ್ನ ಮಾತೆಲ್ಲಿ ಕೇಳ್ತಾನೆ ಗಿರಿಜಮ್ಮ ಅವನು, ನೀನೇ ಮನೆಯಲ್ಲಿ ಸ್ವಲ್ಪ ವಿವೇಕ ಹೇಳಿದ್ರೆ ಒಳ್ಳೇದು ಅನ್ಸುತ್ತೆ ಎಂದ್ಲು. ನನಗೂ ಹೇಳಿ ಹೇಳಿ ಸಾಕಾಗೋಗಿದೆ, ಹೇಳಿದ್ರೆ ಕೇಳು ಗಟ್ವ ಅದು. ಎಮ್ಮೆ ಮೈನಂಗೆ ಜಡ್ಡು ಬಿದ್ದೋಗಿದೆ. ಸಮಯ ನೋಡಿ ನೀನೇ ಒಂದು ನಾಲ್ಕು ಮಾತು ಬುದ್ಧಿ ಹೇಳು ತಾಯಿ, ಮನೆ ಮಠ ಸರಿಯಾಗಿ ನೋಡ್ಕೋ ಅಂತ ತಾಕೀತ್ ಮಾಡ್ತಾಯಿ ಎಂದು ಗೋಗರಿಯುವ ದನಿಯಲ್ಲಿ ಕೇಳ್ಕೊಂಡ್ಳು. ನೋಡ್ತೀನಿ, ಇವತ್ತು ಸಾಯಂಕಾಲ ಹೋಟೆಲ್ ಹತ್ರ ಬರಲಿ, ನಾಲ್ಕು ಮಾತು ಜಾಸ್ತಿನೇ ಅಂದು ಮುಖಕ್ಕೆ ಮಂಗಳಾರತಿ ಮಾಡ್ತೀನಿ, ನೀನೇನು ಬೇಜಾರು ಮಾಡ್ಕೋಬಾರ್ದು ಎಂದು ಸ್ವಲ್ಪ ಕೋಪದಿಂದಲೇ ಹೇಳಿದ್ಲು. ಅಯ್ಯಯ್ಯೋ, ಎಲ್ಲಾದರೂ ಉಂಟವ, ಅಷ್ಟು ಮಾಡಿ ಪುಣ್ಯ ಕಟ್ಕೋತಾಯಿ ಎಂದು ಗಿರಿಜಮ್ಮ ಅಂಗಲಾಚಿದ್ಲು. ಇಬ್ಬರು ಬಿಂದಿಗೆಗಳನ್ನು ತೆಗೆದುಕೊಂಡು ಅದು ಇದು ಮಾತನಾಡ್ತಾ ಮನೆಯ ಕಡೆ ಹೊರಟರು. ಸಂಜೆ ರಂಗಣ್ಣ ಹೋಟೆಲ್ ಕೆಲಸ ಮುಗಿಸಿ ಜಗಲಿಯ ಮೇಲೆ ಬಂದು ಮಂದಲ್ಗೆ ಹಾಸ್ಕೊಂಡು ಮಲಗಿ ವಿಶ್ರಾಂತಿ ಪಡೆಯುತ್ತಿದ್ದ. ವಸುಂಧರಾ ಮನೆಯ ಮುಂದೆ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಬಿಡಿಸುತ್ತಿದ್ಲು. ದ್ಯಾವಪ್ಪ ಒಂದು ಬುಟ್ಟಿಯಲ್ಲಿ ತರಕಾರಿ ತೆಗೆದುಕೊಂಡು ಬಂದ. ಮನೆಯ ಮೆಟ್ಟಿಲು ಹತ್ತುತ್ತಲೇ ರಾಗ ಎಳೆಯುತ್ತಾ, ಏನ್ ಭಟ್ರು ಭಾಳ ವಿರಾಮವಾಗಿ ಮಲ್ಕೊಂಬಿಟ್ಟವ್ರಲ್ಲ, ಎಲ್ಲ ಕೆಲಸ ಮುಗೀತು ಅಂತ ಕಾಣ್ತದೆ, ತಣ್ಣಗೆ ಗಾಳಿ ತಗತ ಮಲಗಿದ್ದೀರಿ ಅನ್ಸುತ್ತೆ ಎಂದು ದೇಶವಾರಿ ನಗೆ ಬೀರ್ದ. ಹ್ಞೂ ಕಣ್ ಬಾ ದ್ಯಾವಪ್ಪ, ಎಷ್ಟು ಮಾಡಿದ್ರೂ ತಾನೇ ಕೆಲಸ ಮುಗಿಯುತ್ತಾ, ಸಾಯೋ ತನಕ ಇದ್ದಿದ್ದೇ ತಾನೇ ಎಂದು ರಂಗಣ್ಣ ಎದ್ದು ಕುಳಿತುಕೊಂಡು ದ್ಯಾವಪ್ಪನನ್ನು ಸ್ವಾಗತಿಸಿದ. ದ್ಯಾವಪ್ಪ ತರಕಾರಿ ಬುಟ್ಟಿಯನ್ನು ಜಗಲಿಯ ಮೇಲಿಟ್ಟು, ಸಾಯಗಂಟ ಸನ್ಕಾಟ ಇದ್ದದ್ದೀಯ, ಹ್ಞೂ ಅದು ಬುಡಿ, ನಮ್ಮ ತೋಟದಲ್ಲೇ ಬೆಳೆದಿತ್ತು ಒಳ್ಳೆ ತರಕಾರಿ ತಕಳಿ ಎಂದು ತರಕಾರಿ ಬುಟ್ಟಿ ತೋರಿಸಿ ತಾನು ಜಗಲಿಯ ಮೇಲೆ ಕುಳಿತುಕೊಂಡ. ಇದೆಲ್ಲ ಯಾಕೆ ತರೋದಕ್ಕೋದೆ ದ್ಯಾವಪ್ಪ, ನಿನಗೆ ಬುದ್ಧಿ ಇಲ್ವಾ ಎಂದು ರಂಗಣ್ಣ ದ್ಯಾವಪ್ಪನನ್ನು ರೇಗಿದ.
ಏ ಬುಡಿ ಭಟ್ರೆ, ನಾವು ಬೆಳೆದದ್ದನ್ನು ಒಂಚೂರು ಕೊಟ್ಟರೆ ಏನು ಕಮ್ಮಿ ಆಗ್ಬಿಡಕ್ಕಿಲ್ಲ ನಮಗೆ, ತಗಳಿ ತಗಳಿ ಎಂದು ಒತ್ತಾಯಪೂರ್ವಕವಾಗಿ ಹೇಳಿದ. ಅವನ ಮಾತಿಗೆ ಪ್ರತಿ ಹೇಳಲಾರದೆ ರಂಗಣ್ಣ ತನ್ನ ಎರಡನೇ ಮಗಳು ಶಾಂತಳನ್ನು ಕೂಗಿ ಕರೆದು ಆ ತರಕಾರಿ ಬುಟ್ಟಿಯನ್ನು ತೆಗೆದುಕೊಂಡು ಹೋಗುವಂತೆ ಹೇಳಿದ. ಶಾಂತ ಬಂದು ಅದನ್ನು ತೆಗೆದುಕೊಂಡು ಹೊರಟಿದ್ದನ್ನು ಕಂಡು ವಸುಂಧರ ಬುಟ್ಟಿಯನ್ನು ಅಲ್ಲಿಡುವಂತೆ ತಂಗಿಗೆ ಹೇಳಿದ್ಲು. ಅವಳ ವರ್ತನೆಯನ್ನು ಕಂಡು ಎಲ್ಲರಿಗೂ ಆಶ್ಚರ್ಯವಾಯಿತು. ಶಾಂತ ಪ್ರಶ್ನಾರ್ಥಕ ದೃಷ್ಟಿ ಬೀರಿದ್ಲು. ವಸುಂಧರ ಸಹನೆ ಕಳೆದುಕೊಳ್ಳಬಹುದೆಂಬ ಯಾರೂ ನಿರೀಕ್ಷಿಸಿರಲಿಲ್ಲ. ಶಾಂತ ಅದನ್ನು ಅಲ್ಲಿಡು ಅಂತ ಹೇಳಿದ್ನಲ್ಲ ಎಂದು ತಂಗಿಯನ್ನು ರೇಗಿದ್ಲು. ಅವಳ ದನಿಯಲ್ಲಿನ ಏರಿಳಿತವನ್ನು ಕಂಡೇ ಶಾಂತ ತಬ್ಬಿಬ್ಬಾದ್ಲು. ರಂಗಣ್ಣ ಮತ್ತು ದ್ಯಾವಪ್ಪ ಇಬ್ಬರು ಗಾಬರಿಯಾದರು. ರಂಗಣ್ಣ ಸೌಮ್ಯ ಸ್ವಭಾವದ ತನ್ನ ಮಗಳಾದ ಬದಲಾವಣೆಯನ್ನು ಕಂಡು ಕ್ಷಣಕಾಲ ತಬ್ಬಿಬ್ಬಾದ. ಮಾತುಗಳಿಗಾಗಿ ಹುಡುಕಾಡಿದ. ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಬೇಕಾಯ್ತು. Please subscribe the channel, like and share. Thank you.